ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ. ಏನಪ್ಪ ಅಂತಂದ್ರೆ ಒಂದು ಹುಡುಗ ಹೊಸದಾಗಿ ಬಂದಾನೆ, ಅವನು ಅಜಯ್ ಅಂತ. ಬರ್ರಿ ಅವನ್ನ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋನು. ಹಾಯ್ ಎಲ್ಲರಿಗೂ. ಹಾಯ್. ಹಾಂ, ಹೊಸದಾಗಿ ಹುಡುಗ ಬಂದಾನ. ಹೆಸರೇನಪ್ಪ?
ಅಜಯ್ ಗೋಪಾಲ್ ಭಂಡಾರಿ.
ಹಾಂ, ಎಸ್. ಎಷ್ಟನೇ ಕ್ಲಾಸು?
ಈಗ ಹೋಗೋದು ನೈನ್ತ್ ಕ್ಲಾಸ್.
ನೈನ್ತ್. ನೀ ಹೆಂಗೆ ಬಂದು ಟ್ಯೂಷನಿಗೆ ಇಲ್ಲಿ?
ಟ್ಯೂಷನ್ ಚಲೋ, ನಮ್ಮ ನಮ್ಮ ತಂಗಿ ಚಲೋ ಕಲ್ಸತ್ತಾಳಂತ್ರಿ.
ಹಾಂ
ಮತ್ತು ನಮ್ಮ ಅವ್ವ ನಮ್ಮ ಅವ್ವ ಹೇಳಿಲ್ರಿ, ಅದಕ್ಕೆ ನಾನು ಇಲ್ಲಿ ಬಂದ್ಬಿಟ್ನಿ.
ಹಾಂ, ಹೌದಾ?
ಹಾಂ.
ಹಾಂ, ಬುಕ್ ತಂದು?
ಬುಕ್.
ಹಾಂ, ಅದ್ರಾಗ ಹೇಳ್ಕೊಡ್ಲಿ. ಮನ್ಯಾಗ ಹೇಳಿಲ್ಲ ಹಿಂಗೆ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಕೇಳಿದ್ದೆ, ಬುಕ್ ಇಲ್ಲ, ಏಟ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿ.
ಮನೆ ಈ ಈ ನೈನ್ತ್ ಏಟ್ತ್ ಬುಕ್ ಐತ್ರಿ, ಕೋಚಿಂಗ್ ಹಚ್ಚೀನಿ ರೀ ಶಾಲ್ಯಾಗ.
ಹಾಂ ಹಾಂ ಹಾಂ
ಅವ್ರು ಚಲೋತನ ಕಲಿಸ್ತಿಲ್ಲ ರೀ, ಅದಕ್ಕೆ ಈ ಫೀಸ್ ತಗೊಂಡು.
ಹಾಂ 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 ಹಾಂ.
ಹಾಂ.
ಹ್ಞೂ, ಯಾವ ಸ್ಕೂಲಿಂದ?
ಬಿ ಕೆ ಮಾಡೋದು.
ಎಲ್ಲೈತದು?
ಬಿ ಕ್ಯಾಂಪ್ ಕಡೆ ಫಿಶ್ ಮಾರ್ಕೆಟ್.
ನಂಗೆ ಗೊತ್ತಿಲ್ಲ. ಹಾಂ, ಏನು ಮಾಡತ್ತೀರಲ್ಲ?
ಹಾಂ.
ಏನು ಮಾಡತ್ತೀರಲ್ಲ?
ಅಭ್ಯಾಸ.
ಅಭ್ಯಾಸ ಮಾಡತ್ತೀರಿ. ಹಾಂ, ಮತ್ತು ಇನ್ನೊಂದು ಏನಪ್ಪ ಅಂತ, ಈಗ ಶ್ರೇಯಾನು ಒಂದು ಫಿಫ್ಟೀನ್ ಡೇಸ್ ಬಂದಿರಲಿಲ್ಲ, ಇವತ್ತು ಬಂದಾಳ. ಎಲ್ಲಿ ಹೋಗಿದ್ದೆ?
ಊರಿಗೆ ಹೋಗಿದ್ದಕ್ಕ.
ಯಾವ ಊರಿಗೆ?
ನಮ್ಮ ಊರಿಗೆ ಬೆಳಗಾವಿ.
ನೀನು ಅವ್ರ ಸಂಗಿನ ಅಲ್ಲೇ ಹೋಗ್ಯಾಳ
ಅಲ್ಲೇ ಅದಾಳಕ್ಕ.
ಅಂದ್ರ?
ಅಂದ್ರೆ ನಮ್ಮ ಮನಿನೂ ಅಲ್ಲೇ ಇತ್ತಕ್ಕ. ನಮ್ಮ ಮನೆಯಲ್ಲೇ ಒಡದ್ ಬಿದ್ದಿತ್ತಕ್ಕ, ಅದಕ್ಕ ನಾವ್ ಇಲ್ಲಿ ಬಂದೇವ.
ಹಾಂ,
ಅಲ್ಲೇ ನಮ್ಮ ಅಮ್ಮ ಮನ್ಯಾಗ ಅದಾರಕ್ಕ. ಅಲ್ಲಿ ಅಲ್ಲಿ ನಮ್ಮ ಪಪ್ಪಾನ ರಿಲೇಷನ್ ಅದಾರಕ್ಕ ಅಲ್ಲೇ.
ಯಾರದಾರ? ಹ್ಞೂ, ಅವಳು ಸಿಕ್ಕಿದ್ಲಾ?
ನೀನು ಸಿಕ್ಕಿಲ್ಲಕ್ಕ.
ಹಾಂ ಹಾಂ, ಜಾತ್ರೆಗೆ? ಹಾಂ ಹಾಂ ಹಾಂ, ಜಾತ್ರೆ ಮುಗೀತಾ? ಹ್ಞೂ, ಆದ್ಯ ಹೋಮ್ವರ್ಕ್ ಮಾಡ್ಕೊಂಬಂದಿ?
ಇದು ಇದು ಎರಡು ಮಾಡ್ಕೊಂಡ್ ಬಂದೆ.
ಎರಡ್ ಸತ ಹೇಳ್ದನಕ್ಕ, ಅವ್ರ ತಂಗಿ ಜೊತೆ ಆಟಾಡತ್ತೀವಕ್ಕ.
ಯಾಕ? ಎಷ್ಟು ಹೇಳ್ಬೇಕು ನಿನಗೆ? ಎದಕ್ಕೆ ಮಾಡ್ಕೊಂಬಂದಿಲ್ಲಿಕ್ಕಿ?
ಅವ್ರ ಅವ್ರ ಮಮ್ಮಿನೂ ಬೈತಾಳಕ್ಕ, ಕೇಳೋದೆಲ್ಲ ಮಾತ ಆಟ ಆಡ್ಕೊಂತ ಹೋಗ್ಕಕ್ಕ.
ಇಲ್ಲಿ ನಾ ಏನು ಮಾಡಲಿ, ನಾ ಸ್ವಲ್ಪ ಜೋರು ಮಾಡಿದೆ ಅಂತಂದ್ರೆ ಟ್ಯೂಷನ್ ಬಿಟ್ಟ ಬಿಡ್ತಾಳೆ ಆಕಿ, ಹಂಗೆ ಮಾಡ್ತಾಳ.
ಇಲ್ಲಕ್ಕ, ಜೋರ್ ಮಾತ್ ನೀವು ಪಪ್ಪ ಏನು ಹೇಳಿಲ್ಲ, ಯಾರು ಏನು ಹೇಳಿಲ್ಲ.
ಒಂದ್ಸರಿ ಏನು ಮಾಡಿಲ್ಲ ಆಕಿಗೆ ನಾನು, ಸುಮ್ಮನೆ ಟ್ಯೂಷನ್ ಬಿಟ್ಟಾಕತ್ತಾಳ ಅಲ್ಲಿ. ಅವ್ರ ಮಮ್ಮಿ ಹೋಗ್ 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 ಅಂತ ಎಷ್ಟು ಹೇಳಿದ್ರು, ಆಮೇಲೆ ಲಾಸ್ಟ್ನಾಗ ಲೇಟಾಗಿ ಬಂದಾಳ. ಹೌದಾ? ಏನು ಹ್ಞೂ ಅಂತಿ ಮತ್ತ? ನೀನೇ ಯಾಕೆ ಏರ್ ಬ್ಯಾಂಡ್ ಫಿಕ್ಸ್ ಹಾಕೊಂಡೋಗಿ ಬರ್ತಿಲ್ಲ ಮ್ಯಾ ಕಾಪಿ ಈಕಿದು ಕಾಪಿ ನಿಕ್ಕಿ ಬಿಟ್ಲ ನೀ ಹಾಕೋ ಬರತಿ. ಹಾಂ, ಆಕೆ ಮುಂದೆ ಹೇರ್ ಸ್ಟೈಲ್ ಭಾರಿ ಜೋರ್ ಐತಿ. ಹಾಂ, ಹೋಮ್ವರ್ಕ್ ಹ್ಞೂ ನೋಡ್ತೀನಿ ತಡಿ. ಒಂದು ಇದನ್ ಕೊಡ್ರಿ, ಪ್ಲವಿಡ್ ಕೊಡು, ಪೆನ್ ಕೊಡ್ರಿ ಅಪ್ಪಿ, ಪೆನ್ ಕೊಡು. ರೆಡ್ ಇಂಕ್ ಐತಿ, ಏ ಕೊಡ್ಲೆ. ಇಷ್ಟ ಹೇಳಿದ್ನಿ ಹೋಮ್ವರ್ಕ?
ಇಲ್ಲಕ್ಕ, ಮಾಡ್ತೀನಿ ಹೇಳಿಲ್ಲಕ್ಕ.
ಹಾಂ, ಹೇಳಿದ್ದಿಲ್ಲ. ಹೌದಲ್ಲ, ನಿನ್ನೆ ಹೇಳಿದ್ದಿಲ್ಲ.
ಮಾಡ್ತೀನಿ. ನನ್ನ ಮಗ್ಗೆ ಹೇಳಿದ್ದೆ.
ಹಾಂ, ಇದನ್ನ ಬರ್ಕೊಂಬಂದು. ಎಸ್, ಲೆಕ್ಕ ಕರೆಕ್ಟ್ ಬಂದೈತಿ?
ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ, ನಾನು ನೋಡ್ತೀನಿ. ನೋಡೋಣ ತಡಿ, ಲೆಕ್ಕ ಹೆಂಗಾಗೈತಿ ಅಂತ ಚೆಕ್ ಮಾಡ್ತೇನೆ ಅಂತ. ಓಕೆ ಓಕೆ, ಈಗ ಎಲ್ಲರಿಗೂ ಬಾಯ್.
ಬಾಯ್.
ಬಾಯ್ ಬಾಯ್.